ಓ ಓ ಓ ಸ್ಟಡಿ. ಏ ನೆಟ್ಟಗ ನಿಂದರು ಭೀಮಣ್ಣ, ತಡಿ ತಡಿ, ನಾಗವ್ವ ಕರ್ನ್ ಕರೆದ ಒಳಗಿನ ಮಠ ಬಿಟ್ಟು ಹೋಕೆ ನೀನು. ಏ ಬೇಡ ಬಸಣ್ಣ ಬೇಡ, ನಾನು ನೆಟ್ಟಗನ ಅದನಿ, ನಾ ಎಲ್ಲ ಒಳಗೆ ಹೋಕ್ಕೇನು, ಹೋಗಿ ನೀ ಹೋಗಿ ಹೋಗಿ ಮನೆಗೆ ಹೋಗಿ ನೀನು. ಫುಲ್ ಸ್ಟಡಿ ನಾವೀಗ, ರೆಡಿ ಸ್ಟಡಿ ಗೋ. ಎಣ್ಣೆ ನಮ್ದು ಊಟ ನಿಮ್ದು, ಊಟ ನಿಮ್ದು ಎಣ್ಣೆ ನಮ್ದು. ಖಾಲಿ ಕ್ವಾಟರ್ ಬಾಟ್ಲಿ ಹಂಗ ಲೈಫ್, ಆಚೆಗೆ ಹಾಕವಳೆ ನಮ್ಮ ವೈಫ್. ಆ ನನ್ನ ಆಚೆ ಹಾಕ್ತಾಳ ನನ್ನ ವೈಫ್? ಅದ್ ಹೆಂಗ್ ಆಕತಿ? ನನ್ನ ಯಾಕೆ ಆಚೆ ಹಾಕ್ತಾಳಕಿ, ನನ್ನ ಯಾಕೆ ಹೊರಗೆ ಹಾಕ್ತಾಳಕಿ? ನಂದಿದ್ ಮನಿ, ನಾನ ಹೊರಗೆ ಹಾಕ್ತೇನಕಿನ, ನಾನ ಇವತ್ತು ಹೊರಗೆ ಹಾಕ್ಬಿಡ್ತೇನಕಿನ. ನನಗೆ ಏನೇನು ಅಂದ್ಲಕಿ ಇವತ್ತು, ಏನೇನು ಬೇದ್ಲಕಿ ನನ್ನ ಹೊಲದಾಗ. ಹಾ, ನಾನು ಹಾಕ್ತೇನಕಿನ ಹೊರಗೆ, ನಾನು ಹಾಕ್ತೇನಿ. ಏ ನಾಗಿ ನಾಗಿ ಗೂಗಿ ಬರ್ಲೇ ಹೊರಗ, ಬಾ ಹೊರಗ. ಬರ್ಲಿಲ್ಲ ಅಂದ್ರೆ ಐತಿ ನಿನಗ ಜಾಡ್ಸಿ ಒದಿತೆ ನಿನ್ನ. ಏ ಇದೇನೋ ಮಾರಾಯ, ಜಾಡ್ಸಿ ಒದ್ಯಾಕ ಕಾಲ್ ಎತ್ತಾರ ನಾನು ಕುಂತ್ನಲ್ಲ. ಇರ್ಲಿ ಇರ್ಲಿ, ಇಲ್ಲೇ ಕಾಲ್ ಮ್ಯಾಲೆ ಎತ್ತಾನಿ. ನಾಗಿ ನಾಗಿ ಹೊರಗ ಬಾ, ಹಿಂಗ ಜಾಡ್ಸಿ ಒದಿತೆ ನಿನ್ನ.
ಯಾವ್ದದ ಬಾಕಲಾಗ ನಿಂತ ನಾಗಿ ನಾಗಿ ಅನ್ನೋದು? ಅದಕ್ಕಿಂತ ತುಂಬಿ ಬಂದತ್ನ ಇವತ್ತ? ಯಾವ್ದದ? ಏರಿ, ಏನಾಗೈತೆ ನಿಮ್ಗೆ? ಹಿಂಗ್ಯಾಕ್ ಕುಂತೀರಿ? ಏನಾತ ಹಿಂಗ್ಯಾಕ್ ಕಾಲ್ ಮ್ಯಾಲ್ ಮಾಡ್ಕೊಂಡ್ ಕುಂತೀರಿ?
ನೀನ ಜಾಡ್ಸಿ ಒದ್ಯಾಕ? ಹಾ, ನೀನ ಜಾಡ್ಸಿ ಒದಿಬೇಕು ನಾ ಇವತ್ತ.
ಏರಿ, ಯಾಕೆ ಏನಾತ ಹಿಂಗ್ಯಾಕ್ ಮಾತಾಡಕತ್ತೀರಿ ನೀವು?
ಏನ ಏನಾತ? ನನಗೇನಾಕತ್ಲೆ? ನನಗೇನಾಕತಿ? ನನಗೇನಾಗಿಲ್ಲ, ಆಗಿದ್ದೆಲ್ಲ ನಿನಗ, ನಿನಗ ಹುಚ್ಚಿಡ್ದತ್ ನಿನಗ. ಓ ಓ ಸ್ಟಡಿ ಸ್ಟಡಿ ಫುಲ್ ಸ್ಟಡಿ. ನನ್ನ ನೆಟ್ಟಗ ನಿಂದಿರ್ಬೇಕು, ಸ್ಟಡಿ ಫಿಟ್ ಅಂಡ್ ಫೈನ್ ಆಗಿ ನಿಂದಿರ್ಬೇಕು. ಏನಂತಿಲ್ಲ ನೀನ? ಏನಂತಿ ನನಗ? ಆ ಇನ್ನೊಬ್ಬಕಿನ ಕಟ್ಕೊಂಬಂದಿ ಅಂತೇಳಿ ನನ್ನ ಮೇಲೆ ಅನುಮಾನ ಪಟ್ಟ ನನ್ನ ಹೊಡಿತೀಯ, ನನ್ನ ಬಡಿತೀಯ, ನನ್ನ ಬೈತೀಯ ನೀನ?
ಏನ ನಾ ಹೊಡ್ದನೆ, ನಾ ಬಡ್ದನೆ ಯಾವಾಗ್ರಿ? ನಾ ಯಾವಾಗ ಹೊಡ್ದನಿ, ನಾ ಯಾವಾಗ ಬಡ್ದನಿ? ಹಂಗ ಕೇಳಿದ್ದಷ್ಟ ನಾನು ಬೇದಾಡೀನಿ. ಹೊಡಿದು ಬಡಿದು ಯಾವಾಗ ಮಾಡಿ ನಿಮ್ಮನ್ನ?
ಏನ ಹೊಡಿದು ಬಡಿದು ಮಾಡಿಲ್ಲ ನೀನ? ಹಾ, ಬೇದಾಡಿದೆಲ್ಲ ಅದ ಹೊಡೆದಂಗ ಬಡ್ದಂಗ, ಅದಕ್ಕಿಂತ ಬಲ ಮಾಡಿದಿ ನೀನ. ನನ್ನ ಮೇಲೆ ಅನುಮಾನ ಪಟ್ಟೆಲ್ಲ ನೀನ? ಹಾ, ನನ್ನ ಮೇಲೆ ಅನುಮಾನ ಪಟ್ಟೆಲ್ಲ ನೀನ? ಹಾ, ಇಂಥ ಶ್ರೀರಾಮಚಂದ್ರನಂತ ಗಂಡನ ಮೇಲೆ ಅನುಮಾನ ಪಟ್ಟೆಲ್ಲ ನೀನ? ನಡಿ ನಡಿ, ಮನೆ ಬಿಟ್ಟು ಹೊರಗೆ ನಡಿ ನೀನು. ನಿನಗೆ ಜಗ ಇಲ್ಲ ಈ ಮನ್ಯಾಗ, ಹೊರಗೆ ನಡಿ ನೀನು.
ಇರಿ, ಏನಾಗೈತಿ ನಿಮ್ಗೆ? ಹಿಂಗ್ಯಾಕ್ ಮಾತಾಡಕತ್ತೀರಿ ನೀವು? ಆಗಳೇರ ಸುಮ್ನ ಹೋಗಿರಿ, ಚಲೋನ ಇದ್ದವಾಗ ಹಿಂಗ್ಯಾಕ್ ತೊದಲ್ಕೊಂತ ಆ ನಿಲ್ಲಾಕ್ ಬರವಲ್ದ ಜೊತೆ ಆಡಕತ್ತೀರಿ? ಏನಾಗೈತಿ ನಿಮಗ?
ಏನಂದಿ? ಏನಂದಿ ನೀನು? ಜೋತಾಡಕತ್ತಾನ್ಯಾ ನಾನು? ಪಿಟ್ ಅಂಡ್ ಪೈನ್ ಆಗಿ ಸ್ಟಡಿನ ನಿಂತ ನೀನ್ ಜೋತಾಡಕತ್ತಿ, ನೀನ್ ಅಳಗಾಡಕತ್ತಿ.
ಹೋಗು ಮುಂದ ಚಲೋನ ಹೋಗ್ಯಾರ. ಹಾ, ಈಗ ಬಂದಿಲ್ಲ ಜೊತೆ ಆಡಕತ್ತಾರ. ಕುಡಿದ್ ಗಿಡದ್ ಬಂದಾರ ನೀವ್ರು?
ಏಯ್ ನಾಯಿಗೀನ, ನೀನು ಹಂಗ್ಯಾಕ್ ಮೂಸ್ ನೋಡಕತ್ತೀಲೇ?
ಹೌದ, ಪಕ್ಕಾ ಇದು. ಹೌದ, ಕುಡ್ದ್ ಬಂದಾರ ಇವ್ರ, ಕುಡ್ದ ಬಂದಾರ ಇವ್ರ.
ಅಲ್ಲಿ ಹೋದ್ ಜನ್ಮದಾಗ ನಾಯಿಗಿಯಾಗಿ ಹುಟ್ಟಿದ್ದೆನ, ಹಂಗ್ಯಾಕ್ ಮೂಸ್ ನೋಡಕತ್ತಿ ನಾಯಿಗತೆ? ಹೌದೌದ, ಹೋದ್ ಜನ್ಮದಾಗ ನಾಯಿಯಾಗಿ ಹುಟ್ಟಿರ್ತೀನಿ ನೀನು, ನಾಯಿ ಜನ್ಮನ ನಿಂದ. ನಿಮ್ಮ ವಂಶ ಎಲ್ಲ ಅದ ನೋಡು, ಫ್ಯಾಮಿಲಿನ ಅದ ನಿಮ್ದು ಅಟ್ಟು ಅವ ನೀವ.
ಕುಡ್ದು ಬಂದಿರೇನಾ? ಹಾ, ಕುಡ್ದು ಬಂದಿರಿ?
ಏನು ಕುಡಿದಲ್ಲೇ? ಕಾಫಿ, ಟೀ, ಬೋರ್ನವಿಟ, ಹಾರ್ಲಿಕ್ಸ್ ಎಲ್ಲ ಕುಡಿತೇನೆ ನಾನು. ಇನ್ನ ಏನು ಕುಡಿಬೇಕು? ಏನು ಕುಡ್ದು ಬಂದಿಲ್ಲ ನಾನು.
ಕಾಫಿ, ಟೀ, ಹಾರ್ಲಿಕ್ಸ್, ಬೋರ್ನ್ವಿಟಾ ಅಂತ. ಹಾ, ಆ ಸೆರೆ ಕುಡ್ದು ಬಂದಿರೇನ? ಅದನ್ನ ಹೊಲಸು ಉಚ್ಚಿ ಅಂತ ಸೆರೆ ಕುಡಿದ್ ಬಿಟ್ಟ ಎಷ್ಟು ವರ್ಷ ಆಗಿತ್ ನೀವು? ಮಗ 10ನೇ ತಾ ಮುಗಿಸಿದಾಗ ಕುಡಿದ್ ಬಿಟ್ಟಿದ್ರಿ ನೀವು. ಈಗ ಮತ್ತೆ ಅದಕ್ಕೆ ಕುಡ್ದು ಬಂದಿರಿ? ಮತ್ತೆ ಚಲೋ ಹಚ್ಕೊಂಡಿರಿ ಹಳೆ ಚಾಳಿ. ಏನ್ ಹೇಳಿದ್ರಿ ನೀವು? ಇನ್ನೇನ್ ಕುಡಿದಿಲ್ಲ ಅಂತ ಹೇಳಿ ಆನಿ ಮಾಡಿದ್ರಿಲ್ಲ, ಆನಿ ಮಾಡಿದ್ರಿಲ್ಲ ಮಗನ ಮೇಲೆ ನನ್ನ ಮೇಲೆ ಆನಿ ಮಾಡಿ ಮತ್ತೆ ಕುಡ್ದು ಬಂದಿರಿ. ಎದಕ್ ಕುಡ್ದು ಬಂದಿರಿ? ಏನಾಗೈತಿ? ಆನಿ ಮಾಡಿ ಇನ್ ಯಾವತ್ತೂ ಜೀವನದಾಗ ಕುಡಿದಿಲ್ಲ ಅಂತೇಳಿ ಆನಿ ಮಾಡಿ ಎಲ್ಲ ಹೇಳಿ ಮುಗಿಸಿದ್ರಿ ಅದನ್ನ. ಈಗ ಮತ್ತೆ ಎದಕ್ ಕುಡ್ದು ಬಂದಿರಿ? ಏನಾಗೈತೆ ಅಂತದ? ಅಂತ ದಾಡಿ ಏನಾಗೈತಿ ನಿಮ್ಗೆ ಕುಡ್ದು ಬರುವಂತದು?
ಹಾ, ಏನಾಗೈತಂತ ನನ್ನ ಕೇಳ್ತಿ? ಮಾಡುದೆಲ್ಲ ಮಾಡಿ ಮತ್ತೆ ನನ್ನ ಕೇಳ್ತಿ ಏನಾಗೈತಂತ? ನಿನ್ನ ಸಂಬಂಧ ಕುಡ್ದು ಬಂದ ನಾನು. ನೀನ ಮಾಡಿದ್ದೆಲ್ಲಾನು.
ಏನ್ ದಾಡಿ ಆತ್ರಿ? ಎದಕ್ ಅಳಕತ್ರಿ?
ಹೋತ ಹೋತ ಎಲ್ಲ ಹೋತ, ನನ್ನ ಮಾನ ಮರ್ಯಾದಿ ಎಲ್ಲ ಹೋತ. ಎಲ್ಲಾರ ಮುಂದೆ, ಊರಣ್ಣಾರ ಮುಂದೆ ನನ್ನ ಮಾನ ಮರ್ಯಾದಿ ಎಲ್ಲ ತೆಗೆದು ಏನಾತು ಅಂತ ಕೇಳ್ತಾಳಿಕಿ. ಹೋತ ಹೋತ ಎಲ್ಲ ಹೋತ. ಇಂಥ ಶ್ರೀರಾಮಚಂದ್ರನಂತ ಗಂಡನ ಮೇಲೆ ಅನುಮಾನ ಪಟ್ಬಿಟ್ಲಿಕ್ಕಿ, ಅನುಮಾನ ಪಟ್ಬಿಟ್ಲಿಕ್ಕಿ. ನನ್ನ ಮೇಲೆ ಅನುಮಾನ ಪಡ್ತೀನಿ ನೀನ? ಹಾ, ಊರಣ್ಣಾರ ಮುಂದೆಲ್ಲ ಇನ್ನೊಬ್ಬಕಿನ ತಂದಿಟ್ಕೊಂಡಿ ಅಂತ ಹೇಳಿ ಹೊಲದಾಗ ಸಿಕ್ಕಂಗ ಮಾತಾಡ್ತಿ, ಬಾಯಿಗೆ ಬಂದಂಗ ಮಾತಾಡ್ತೀನಿ ನೀನ. ಎಷ್ಟು ಧೈರ್ಯ ಇದ್ರೆ ನನ್ನ ಮೇಲೆ ಹಂಗೆ ಮಾತಾಡ್ತೀನಿ ನೀನು? ಹಾ, ನನಗೆ ಹಂಗೆ ಹೆಂಗೆ ಮಾತಾಡ್ತೀನಿ? ಎಷ್ಟು ಧೈರ್ಯ ನಿನಗೆ? ನಡಿ ನಡಿ, ಗಂಟು ಮೂಟೆ ಕಟ್ಕೊಂಡ ನಡಿ, ನಿಂತವ್ರ ಮನೆ ನಡಿ, ಅಣ್ಣ ತಮ್ಮರ ಮನೆಗೆ ನಡೆದ್ ಬಿಡು ನೀನು. ನನ್ನ ಹೊಡ್ಯಾಕ ನೀನು ಅಣ್ಣ ತಮ್ಮರನ್ ಕರ್ಸಾಕತ್ತಿ ನೀನು? ಏನು ದೊಡ್ಡ ಮಹಾಶೂರರವ್ರು, ಆ ಪುಂಡ್ರಾಗ್ಯಾರವ್ರು ಬಂದು ನನ್ನ ಹೊಡಿತಾರವ್ರು. ಟಚ್ ಟಚ್ ಮಾಡನ್ನೋರ್ಗೆ, ನನ್ನ ಈ ಬಲಭೀಮನ್ನ ಟಚ್ ಟಚ್ ಮಾಡನ್ನೋರ್ಗೆ, ಹಾ, ಟಚ್ ಮಾಡಕ್ಕೂ ಆಗುದಿಲ್ಲ. ಒಂದ ಒಂದ ಕೈಲಿ ಹೊಡಿತೇನೆ ನಿಮ್ಮ ಅಣ್ಣ ತಮ್ಮರ್ನ. ನಾನು ಹೊಡ್ಯಾಕ ಅವ್ರನ್ನ ಕರ್ಸಾಕತ್ತಿದ್ದೀನಿ ನೀನು? ಇರಕೋಬೇಡ, ಇರಕೋಬೇಡ ನೀ ನಮ್ಮ ಮನ್ಯಾಗ. ನಡದ್ ಬಿಡು, ನಡದ್ ಬಿಡು. ನೀನು ಅರ್ಬಿ ತಗೋ, ಎಲ್ಲ ತಗೋ, ನಿನಗೆ ಏನೇನು ಬೇಕೆಲ್ಲ ತಗೊಂಡು ಹೋಗ್ಬಿಡು. ಹಾ, ಏನೇನು ಬೇಕೆಲ್ಲ ಅಲ್ಲ, ಅರ್ಬಿ ಅರ್ಬಿ ಅಟ್ಟ ತೊಗೊಂಡೋಗು. ಉಳ್ದಿದ್ದೆಲ್ಲ ನನ್ನ ಮನೆಯವು, ನನ್ನ ಮನ್ಯಾಗ ಇರ್ಬೇಕವು. ನೀ ಮಾತ್ರ ಇರಂಗಿಲ್ಲ ಇವತ್ತು ನನ್ನ ಮನ್ಯಾಗ. ದೊಡ್ಡ ಶೂರರು ವೀರರು ನನ್ನ ಹೊಡಿತಾರಂತವ್ರು. ಹಾ, ಏನದನ್ನೊಂದು ಇದನ್ನ ತೋರಿಸ್ತೀನಿ ನಿಮ್ಮ ಅಣ್ಣ ತಮ್ಮರ್ದ. ಯಾವವ ಯಾವವ ನನ್ನ ಬಂದು ಹೊಡ್ಯಾವ? ಬಾ ಅಣ್ಣ, ಬಾ ಅಣ್ಣಂಗ ನನ್ನ ಮನೆಗೆ, ನನ್ನ ಮನೆಗೆಲ್ಲ ನಮ್ಮ ಊರಿಗೆ ಬಾ ಅಣ್ಣಂಗ. ನಮ್ಮ ಊರಣ್ಣರ ಹೊಡಿತಾರವ್ರನ್ನ. ಈ ಬಲಭೀಮನ್ನೇ ಮುಟ್ಟಾಕ್ ಬಂದ್ರೆ ಯಾರನ್ನು ಬಿಡುದಿಲ್ಲ. ಹಾ, ಅಂತ ಸೈನ್ಯ ಅಂತ ಸೈನ್ಯ ಆಯ್ತು ನಮ್ಮ ಊರಾಗ ನಂದ.
ಕುಡುದ್ ನಿಷೇಧಾಗ ಬಾಯಿ ಬಂದಂಗ ಮಾತಾಡ್ಕೋಬೇಡ. ಕುಡುದ್ ಬಂದಿ ಗುಚ್ಚಿ ತನ್ನಗ ಬಿದ್ಕೋ ಬಾ, ಅಲ್ಲಿ ಒಳಗ್ ಬಂದು ಮಕ್ಕೋ ಬಾ ಹಾಸು ತಗೊಂಡು. ಏನಿದ್ದು ಮುಂಜಾನೆ ಮಾತಾಡೋಣ. ಹಾ, ಕುಡು ಬಂದಾರ. ಯಾವ ಕುಡಿತಾವ್ ನಿನಗ? ಹಾ, ಎದಕ್ ಹೋಗಿದ್ರಿ ನೀವು ಅತ್ತಾಗ ಕುಡಿಯಾಕ? ಹಾ, ಕುಡಿದ್ ಕಲ್ತೀರಿ ಮತ್ತ?
ಏನ ಒಳಗೋಗಿ ಮಕ್ಕೋಬೇಕ ಸುಮ್ನ? ಯಾಕ ಯಾಕೆ ಮಕ್ಕೋಬೇಕ? ಯಾರಾಗ ಒಂದ್ ತೀರ್ಮಾನ ಆಗಬೇಕ ಇವತ್ತ. ನಡಿ ಬಾ, ನಡಿ ಬಾ, ನನ್ನ ಮನಿ ಬಿಟ್ಟು ಹೊರಗೆ ನಡೆದ್ ಬಿಡು ನೀನು. ನೀ ಯಾವೇಕಿ ನನ್ನ ಮನ್ಯಾಗ ಇರಕ ಬೇಡ ನೀನು. ನನ್ನ ಮೇಲೆ ಯಾವಾಗ ಅನುಮಾನ ಪಟ್ಟಿ ಅಂದ ಮೇಲೆ ಮುಗಿದ್ ಹೋತ, ನೀ ಯಾರ ಸಂಬಂಧ ಇಲ್ಲ ನನಗ. ನಡಿ ಬಾ, ಹೊರಗೆ ನಡಿ ಬಾ ನೀನ.
ಏನ ನನ್ನ ಯಾವಕಿನ ಕೇಳ್ತೀರಿ? ಕಟ್ಕೊಂಡ್ ಬಂದನಿ ತಾಳಿ ನೀವ ಕಟ್ಟಿರಿ, ನಿಮ್ಮ ಕೈಲಿನ ಕಟ್ಟಿಸ್ಕೊಂಡು ಬಂದನಿ ಮನಿಗೆ. ಹಾ, ಹಂಗ ಬಂದಿಲ್ಲ ನಾನು. ಹಾ, ಯಾಕಂತ ನಾನು ನಾ ಯಾಕೆ ಬಿಟ್ಟು ಹೋಗ್ಬೇಕು ಮನಿ? ನಂದೈತಿದ್ ಮನಿ, ನಾ ಯಾಕೆ ಬಿಟ್ಟು ಹೋಗ್ಬೇಕು? ಹಾ, ಉಚ್ಚಿ ಕುಡ್ದು ಬಂದು ಬಾಯಿ ಬಂದಂಗ ಮಾತಾಡ್ಕೋಬೇಡ. ತನಕ ಬಿದ್ಕೋಲಿ, ನಾಳೆ ಮಾತಾಡೋಣ ನಿಶೆ ಇಳ್ದಿಂದ.
ಏ ನಾಳೆ ಗೀಳೆ ಏನ್ ಅನ್ನಂಗಿಲ್ಲ, ನಾಳೆ ಅಂದವನ್ ಬಾಳೆ ಹಾಳ. ಇವತ್ತ ಇವತ್ತ ಡಿಸೈಡ್ ಆಗ್ಬೇಕದ. ಏನ ನಿಂದ? ಯಾವ ಹೇಳ್ದವ ನಿಂದ ಮನಿ ಅಂತ? ನಂದ್ಲೇದ್ ಮನಿ, ನಂದು ನಂದು ಒಬ್ಬೊಂದೇ ಮನಿ. ನೀ ಇರಂಗಿಲ್ಲ ನನ್ನ ಮನ್ಯಾಗ. ನಡಿ ಬಾ ನೀ ಹೊರಗ.
ಆಕಿ ಯಾರ ಹೇಳಿಲ್ಲಂತ ಈಗ ಬಂದ್ಬಿಟ್ಲಂತ ಹೊಲಕ್ ಬಾಯ್ ಮಾಡಕ. ಹೆಂಗ್ ಬಾಯ್ ಮಾಡಿದಿ ನೀನು? ಹೆಂಗ್ ಬೇದಿ ನೀ ನನ್ನ? ಹೆಂಗ್ ಬೇದಿ ನೀನ? ನೀ ನನ್ನ ಬೇದಿ ಅಂದ ಮ್ಯಾಲ, ಇನ್ನೊಬ್ಬಕಿನ ಇಟ್ಕೊಂಡಿ ಅಂದ ಮ್ಯಾಲ ನಿನಗೆ ಈ ಮನ್ಯಾಗ ಜಾಗ ಇಲ್ಲ. ಏಕ ಪತ್ನಿ ವ್ರತಸ್ಥ ನಾನು. ಇಂಥ ಮನುಷ್ಯಾಗ, ಶ್ರೀರಾಮನಂತ ಮನುಷ್ಯಾಗ, ರಾಮನಂತ ಮನುಷ್ಯಾಗ, ಲಕ್ಷ್ಮಣನಂತ ಮನುಷ್ಯಾಗ, ಭರತನಂತ ಮನುಷ್ಯಾಗ, ಧರ್ಮರಾಯನಂತ ಮನುಷ್ಯಾಗ, ಇಂಥ ಮನುಷ್ಯಾಗ ಎಲ್ಲರೂ ಆಲ್ ಇನ್ ಒನ್ ನಾನು. ಇಂಥ ಮನುಷ್ಯಾಗ, ಇಂಥ ಕ್ಯಾರೆಕ್ಟರ್ ಮನುಷ್ಯಾಗ ಬೇದಿಲ್ಲ ನೀನು. ಹೆಂಗ್ ಬೇದಿ ನೀನು? I want justice, I want justice. ನನಗೆ ನ್ಯಾಯ ಬೇಕು, ನ್ಯಾಯ, ನ್ಯಾಯ ಬೇಕು ನನಗೆ. ಮುಕ್ತಿ ಬೇಕು ನನಗೆ, ಮುಕ್ತಿ. ನಿನ್ನಿಂದ ಮುಕ್ತಿ ಬೇಕು ನನಗೆ. ಡಿವೋರ್ಸ್, ಡಿವೋರ್ಸ್ ಕೊಡ್ತಾನೆ ನಿನಗೆ. ಹಾ, ಡಿವೋರ್ಸ್ ಕೊಡ್ತಾನೆ ನಿನಗೆ.
ಅಯ್ಯಯ್ಯ, ಡಿವೋರ್ಸ್ ಕೊಡ್ತಾನಂತ ಡಿವೋರ್ಸ್. ಹಾ, ಕೊಡುವಂತೆ ಬಾರ ಶೂರ ಧೀರ. ಹಾ, ಕೊಡುವಂತೆ. ನನ್ನ ಇಲ್ಲಿ ಕಣ್ಣಿನ ಬಾಳೆ ಬೆಂಗಡಿಗೆ ದೊಕ್ಕತಿ. ಒಂದ್ 20 ರೂಪಾಯಿ ಕುಡಿದು ಬರಕಾಗ್ಲಿ ಡಿವೋರ್ಸ್ ಕೊಡ್ತಾನಂತ ಡಿವೋರ್ಸ್. ಮಕ ನೋಡ್ ನಿಂದ ಮಕ, ಡಿವೋರ್ಸ್ ಕೊಡು ಮಕ. ನಾಳೆ ಕೊಡುವಂತೆ, ಹೋಗಿ ಬಿದ್ದುಕೋ ಈಗ. ನಿಶೆ ಇಳಿಲದ ಆಮೇಲೆ ಹೇಳ್ತಾನಿ ಯಾರು ಕೊಡ್ತಾರ ಡಿವೋರ್ಸ್, ಏನ್ ಕೊಡ್ತಾರೋ ಅನ್ನೋದು. ಮಕ ನೋಡಿ ಅಂದ ಮಕ, ಕುಡಿದು ಬಂದಾನ ಮತ್ತ.
ಏಯ್, ನಾಳೆ ಅನ್ನಂಗಿಲ್ಲ ಅಂತ ಹೇಳನಿಲ್ಲ ನಿನಗೆ. ನಾಳೆ ಅಂದವನ್ ಮನಿ ಹಾಳು ಅಂತ ಹೇಳನಿಲ್ಲ. ಹಾ, ಇವತ್ತ ಇವತ್ತು ಬೇಕು, ಈ ಸದ್ಯ ಬೇಕ. ಬೇಕಂದ್ರೆ ಬೇಕು ನನಗೆ. ಕರ್ಸ್ತಾನೀಗ ಲಾಯರ್ನ ಕರ್ಸ್ತಾನಿ. ಅಲ್ಲ, ನೀ ಸೂಟ ಅಲ್ಲ ನನ್ನ ಮಕ್ಕಕ್ಕೆ. ನಿನ್ನ ಮಕ ಅನ್ನೋದು ನನಗೆ ಸೂಟ್ ಆಗುದೇ ಇಲ್ಲದ. ನಿನಗೇನು ಬರ್ದಲ್ಲ, ತಲ್ಯಾಗ ಏನಿಲ್ಲ, ಲದ್ದಿ ಲದ್ದಿ ತುಂಬೈತಿ ನಿನ್ ತಲ್ಯಾಗ. ಇಂಥ ಇಂಟೆಲಿಜೆಂಟ್ ಪರ್ಸನ್ನಿಗೆ ನೀನು ಏನು ಅಲ್ಲ, ಜೋಡಿನ ಅಲ್ಲ. ನಮ್ಮ ಅಪ್ಪಗೆ ಹೇಳಿ ನಾನು, ಬ್ಯಾಡಿಕಿ ನನಗೆ ಸರಿ ಹೊಂದುದಿಲ್ಲ, ನನಗೆ ಆಗುದಿಲ್ಲ ಮದ್ವೆ ಮಾಡ್ಕೋಕಂತೇಳಿ. ನಮ್ಮಪ್ಪ ಬಿಡ್ಲಿಲ್ಲ. ನಿನ್ನ ತಂದು ಗಂಟು ಹಾಕಿದ ನನಗೆ. Oh dad, where are you? ನನಗೆ ಈಕಿ ಬೇಡ, ಕರ್ಕೊಂಡೋಗಿಕಿನ, ಕರ್ಕೊಂಡೋಗಿ ಬಂದು.
ಇರಿ, ಸುಮ್ನೆ ಇದನ್ನೆಲ್ಲ ಮಾಡಕ್ ಹೋಗ್ಬೇಡ್ರೆ. ಓಣೆನಾರೆಲ್ಲರೂ ನಿಂತ್ ನೋಡ್ತಾರೆ. ಇನ್ನಟ್ ಬಾಯ್ ಮಾಡಿದ್ರೆ ತನ್ನಗ ಹೋಗಿ ಮಕ್ಕೋಗ್ರಿ. ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗಿಬೇಡ್ರಿ.
ಏನ ಮಾನ ಮರ್ಯಾದಿ ತೆಗಿದ? ನೀ ತೆಗದಿ ನನ್ನ ಮಾನ ಮರ್ಯಾದಿ. ಹಾ, ನೀ ತೆಗದಿ ಎಲ್ಲಾನು ತೆಗದಿನ್ ಮತ್ತೇನೈತಿ ಮಾನ ಮರ್ಯಾದಿ ತೆಗ್ಯಾಕ? ನೀ ಎಲ್ಲ ತೆಗದ್ ಬಿಟ್ಟಿ ನಂದ. ನೋಡ್ಲಿ ಒಂದೇನಾರ, ಇದನ್ನು ನೋಡ್ಲಿ, ಅದನ್ನು ನೋಡ್ಯಾರು, ಇದನ್ನು ನೋಡ್ಲಿ, ಪಿಕ್ಚರ್ ಪಿಕ್ಚರ್ ನೋಡ್ದಂಗ ನೋಡ್ಲಿ ಅವ್ರ.
ಹಾ, ನೋಡ್ತಾರ, ಪಿಕ್ಚರ್ ನೋಡ್ದಂಗ ನೋಡ್ತಾರ. ಮತ್ತೆ ಮಾಡ್ಬಿಟ್ಟಿ ಅಲ್ಲ, ಸಿನಿಮಾನ ಮಾಡ್ಬಿಟ್ಟಿ ನಿನ್ನ ಜೀವನ ಅಂದ್ರೆ. ಹಾ, ಕುಡ್ದ್ ಬಂದಿರಿ, ಮತ್ತೆ ಕುಡ್ದ್ ಬಂದಿರಿ. ಏನ್ರಿ ನಿಮಗ ಒಂದೆರಡ ತಿಳಿತೈತಿಲ್ಲ? ಮಗ ನೌಕರಿ ಮಾಡಕತ್ತಾನ, ಅವ್ನ ಮಾನೇನು, ಅವ್ನ ಮರ್ಯಾದೇನು, ಅವ್ನ ಮರ್ಯಾದೆ ಕಳ್ಯಾಕಂತ ನಿಂತೀರ ನಿಮ್ ಊರಾಗ? ನೋಡ್ದಾರು ನಿಂತ ನಗೋಂಗ್ ಮಾಡಿದ್ರಿ ನಮ್ ಜೀವನ. ಹೋಗ್ ಬರ್ರಿ ಈಗ, ಸುಮ್ನ ಮಕ್ಕೋ ಬರ್ರಿ, ಒಳಗ್ ಬರ್ರಿ. ಇಲ್ಲ ಅಂದ್ರೆ ಮತ್ತೆ ಬ್ಯಾರೆನ ಐತಿ ಈಗ.
ಏನೈತೆ ಬ್ಯಾರೆ? ಏನೈತೆ? ಏನೈತೆ ಹೇಳಿ. ಏನ್ ಮಾಡ್ತಿ, ಏನ್ ಮಾಡ್ತಿ ನೀನು? ಹಾ, ಕರ್ಸ್ತಿ ನಿಮ್ಮ ತಮ್ಮರನ್ ಕರ್ಸ್ತಿ, ಕರ್ಸ್ಬಿಡ, ಕರ್ಸಬೇಡಿಗ ಅವ್ರನ್ನ. ಏನ್ ದೊಡ್ಡ ವೀರ ಶೂರವ್ರು, ಹಾ, ಪುಂಡ್ರು. ಕರ್ಸ್ತಿ ಅವ್ರನ್ನ. ನನ್ನೇನ್ ಮಾಡ್ತಾರವ್ರ? ನನ್ನೇನ್ ಮಾಡ್ತಾರವ್ರ? ಅವ್ರನ್ನ ಬಡದ್ ಕಳಿಸ್ತಾನೆ. ಹಾ, ಅವ್ರನ್ನ ಬಡದ್ ಕಳಿಸ್ತೇನೆ ನಾನು. ಕರ್ಸ್ಬೇಕ್ ನೀ ಈಗ ಅವ್ರನ್ನ. ಕರ್ಸಬೇಕ ನೀ ಸದ್ಯ ಕರ್ಸ್ಬೇಕ. ಹಚ್ ಫೋನ್, ಬರ್ಬೇಕ ಈಗ ಅವ್ರ ಇಲ್ಲಿ ಬರ್ಬೇಕ. ಅವ್ರ ನಾನ ನೋಡೇ ಬಿಡುನ. ಹಾಗೆ ಬಿಡ್ಲಿಲ್ಲ, ಪಂದ್ಯಾಟ ಆಗ್ಲಿ, ಕುಸ್ತಿ ಪಂದ್ಯಾಟ ಆಗ್ಲಿಗೆ ಯಾರು ಗೆಲ್ತಾರ ನೋಡುನ. ಪೈಲ್ವಾನ್ ಭೀಮನ್ ನೀವ, ಪೈಲ್ವಾನ್ ಕಿ ಪೈಲ್ವಾನ್ ಕಿ ಮಾಡ್ದವದ ನೀವ. ಕರ್ಸ, ಎಟ್ ಮಂದಿ ಬರ್ತಾರ ಅವ್ರ? ನಾಲ್ಕು ಮಂದಿ ಬರ್ತಾರೋ, ಐದ್ ಮಂದಿ ಬರ್ತಾರೋ, ಆರು ಮಂದಿ ಬರ್ತಾರೋ, ಎಟ್ ಮಂದಿ ಬರ್ತಾರೋ ಬರ್ಲಿ. ತಿರ್ಗ್ಯಾಡ್ಸ್ ತಿರ್ಗ್ಯಾಡ್ಸ್ ಹೊಡಿತೇನೆ ಅವ್ರನ್ನ.
ಏ ನಾಗವಿನ ಬಾಯ್ ಮಾಡಕತ್ತಾಳು ಗಂಡನ್ ಕೂಡ ನಿಂತ್ಕೊಂಡು. ಏನ ಜಗಳ ಆಗಾಕತ್ತನ, ತಡಿ ನೋಡುನ್ ತಡಿ. ಅಯ್ಯಯ್ಯ, ಪೈಲ್ವಾನ ಪೈಲ್ವಾನ ಅಂತ ಪೈಲ್ವಾನ ನೋಡೇನ ನಾ ಎಲ್ಲ ನಿಮ್ಮ ಶಕ್ತಿ ಎಷ್ಟೈತಂತ. ಜಾಸ್ತಿ ಮಾತಾಡಕೋಬೇಡ್ರಿ. ನೋಡ್ರಲ್ಲ, ಓಣ್ಯಾನವ್ರು ಬರಾಕತ್ರ. ನಡ್ರಿ, ಬರ್ರಿ, ಒಳಗ್ ಬರ್ರಿ.
ಯಾರವ್ರು ಬಂದಾರ? ಓ, ಊರು ಹೊಸ ಬರಿ ಮಾಡು ಜಲ್ಜವಕ್ಕರ್, ಚಾಡ ಆಡ್ಕೊಳ್ಳು ಜಲ್ಜವಕ್ಕರ್, ಜಗಳ ಹಚ್ಚು ಜಲ್ಜವಕ್ಕರ್, ಕೆಂತಿ ಜಲ್ಜವಕ್ಕರ್ ಬಂದಾರ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.